ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ.
Welcome back to our YouTube channel.
So ಇವತ್ತಿನ ವಿಡಿಯೋ ಏನಂದರೆ, ಇವಳು ಹೊಸಕೋಟೆ ಬಿರಿಯಾನಿ ತಿನ್ಬೇಕಂತ ನಾನು ಕೂಡ ತಿಂದು ತುಂಬ ದಿನ ಆಗಿತ್ತು. ಸರಿ ಹೋಗೋಣ ಅಂತ ಹೋಗ್ತಾ ಇದ್ದೀರಿ. ಹೊಸಕೋಟೆ ತುಂಬ ಬಿರಿಯಾನಿ ಇದೆ, ಬಟ್ ಇವಳ ಫೇವ್ರೇಟ್ ಬಂದ್ಬಿಟ್ಟು Raj dum biryani ಅಂತ.
Raj biryani.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀರಿ. ಸೊ ಕ್ಲೈಮೇಟ್ ಒಂದು ತುಂಬ ಚೆನ್ನಾಗಿ, ನಿನ್ನೆ ಬೇರೆ ಮಳೆ ಬಿದ್ದಿದೆ, ಕ್ಲೈಮೇಟ್ ತುಂಬ ಕೋಲ್ಡ್ ಮಸ್ತಾಗಿದೆ ಒಂಥರ.
ಎಲ್ಲ ಕಡೆ ಫುಲ್ ಮಳೆ, ಬೆಂಗಳೂರೆಲ್ಲ
ನಿಮ್ಮೇರೆಲ್ಲ ಮಳೆ ಬಂದಿದ್ರೆ ಕಮೆಂಟ್ ಮಾಡಿ.
ತೊದ್ಲು.
ತೊದಲ್ತಾ ಇದ್ದೀನಿ, ಬೆಳಿ ಬೆಳಿ ಕುಡಿದು ಬಿಟ್ಟಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಸೊ ಫ್ರೆಂಡ್ಸ್ ಆಲ್ರೆಡಿ ಬುಕ್ತಾ ಇದ್ದಾಳೆ. ಸೊ ಮಟನ್ ಕುಷ್ಕ ಒಂದು, ಮಟನ್ ಬಿರಿಯಾನಿ ಒಂದು, ಕಾಲ್ ಸೂಪ್ ಒಂದು, ಕಬಾಬ್ ಒಂದು, ಆಮೇಲೆ ಮೆರಿಂಡಾ ಒಂದು, ವಾಟರ್ ಬಾಟ್ಲ್ ಒಂದು. ಚಿನ್ನ ಹೇಗೆ ಟೇಸ್ಟು? ಫುಲ್ಲು ಅಷ್ಟೇನು ರಶ್ ಇಲ್ಲ, ಕಮ್ಮಿ ಇದ್ದಾರೆ ಇವತ್ತು.
ಬೆಳಗ್ಗೆನೂ ಬಂದು ಹೋಗಿದ್ದಿತ್ತಲ್ಲ.
ಬೆಳಗ್ಗೆನೆ ಬಂದಿದ್ದಾರೆ ತುಂಬ ಜನ, ಅದಕ್ಕೆ ನಾವು ಆರಾಮಾಗಿ ಬರೋಣ ಅಂದ್ಬಿಟ್ಟು ಇವಾಗ ಬರ್ತಿದ್ದೀರಿ. ಸೊ ಬ್ಯಾಟಿಂಗ್ ಮಾಡ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ತಿದ್ದೀರಿ. ಸುಮ್ಮನೆ ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂತಾಳೆ. ಅವಳು ಇರೋ ಅರ್ಧ ಇರ್ತಿ ನನಗೆ ಹಾಕಿದ, ನಾನೇ ತಿಂತಾ ಇದ್ದೀನಿ.
ಸುಳ್ಳು, ನಾನೇ ಖಾಲಿ ಮಾಡಿದ್ದೀನಿ ಸುಳ್ಳು.
ಸುಮ್ಮನೆ ಹೇಳ್ತಾರೆ, ದುಡ್ಡು ವೇಸ್ಟ್ ಮಾಡ್ತಾರೆ ಸುಮ್ಮನೆ, ಬೇಡ ಬೇಡ ಅಂದ್ರೂ ಕೇಳಲ್ಲ. ಆ ಕಬಾಬ್ ನೋಡಿ ಇನ್ನೂ ತಿಂದಿಲ್ಲ, ಅವಳಿಗೆ ತಂದಿದ್ದ ಕುಷ್ಕ ಇಸ್ಕೊಂಡು ಕಬಾಬ್ ತಂದ್ರೆ ಅದು ಕೂಡ ತಿಂದಿಲ್ಲ, ಕಾಲು ತಿಂತಾ ಇದ್ದಾಳೆ. ಸೊ ಫ್ರೆಂಡ್ಸ್ ಇಲ್ಲೇ ಬ್ರೋ ಸಿಸ್ಟಮ್ಸ್ ಅವ್ರು ಹತ್ರ ಆಯ್ತು ಅಂದ್ಬಿಟ್ಟು ಶಾಪಿಂಗ್ ಮಾಡಿದ್ದಾರೆ.
ಬೇರೆ
ಚಪ್ಪಲಿ ಇಸ್ಕೊಂಡವ್ರೆ, ಅಲ್ಲಿ ಬ್ಯಾಗ್ ಇಸ್ಕೊಂಡವ್ರೆ. ಬಟ್ಟೆ ಕ್ವಾಲಿಟಿ ಅಷ್ಟಕ್ಕಷ್ಟೇ. ಸೊ ಬೇಡ ಅಂತ ಹೋಗ್ತಾ ಇದೀರಿ ನಾವು, ಹೋಗೋಣ.
ತೆಗಿ,
ನೋಡಿ ಫ್ರೆಂಡ್ಸ್ ಇಲ್ಲಿ ಹತ್ರ ಆಯ್ತು ಅಂದ್ಬಿಟ್ಟು ಬಂದಿದ್ದೀರಿ. ಸೊ ಫ್ರೆಂಡ್ಸ್ ನನಗೂ ಶಾಪಿಂಗ್ ಮಾಡಿಸ್ಬಿಟ್ಲು ಕೊನೆಗೆ.
ನಾನೇ ಕೊಡ್ಸಿದ್ದು,
ಇಲ್ಲೋಗಿ ಏನೋ ಬಟ್ಟೆ ಏನೋ ಇಸ್ಕೊಂಡ್ರಿ, ಲಾಸ್ಟ್ ಬಿಟ್ಟಿಲ್ಲ ಫ್ರೆಂಡ್ಸ್, ನನಗೂ ಶಾಪಿಂಗ್ ಮಾಡಿಸ್ಬಿಟ್ಲು, ಟ್ಯಾಕ್ಸ್ ಹಾಕ್ಬಿಟ್ಲು ಇವತ್ತು ಬಂದಿದ್ದಕ್ಕೆ. ಯಾಕೋ
ನಾನೇ ಕೊಡ್ಸಿದ್ ನಿನಕ.
ಸರಿ ನಾವು ಇವಾಗ ಮಟನ್ ಬೇಕು ಅಂದ್ರು, ಸೊ ಮಟನ್ ತಂದು ಕೊಟ್ಟಿದ್ದೀನಿ, ಬೇಯಿಸ್ತಾ ಇದಾರೆ. ಬರ್ಬೇಕಾದ್ರೆ ತಗೊಂಡ್ಬಂದಿದ್ರಿ. ಸೊ ಮಟನ್ ರೆಡಿ ಆಗ್ತಾ ಇದೆ. ನಮ್ಮ ಲಿಯೋ ನೋಡಿ ಫ್ರೆಂಡ್ಸ್ ಆರಾಮಾಗಿ ಮಲ್ಕೊಂಡಿದ್ದಾನೆ ಜಾಲಿಯಾಗಿ. ಲಿಯೋ ಪಾಪ ಬೆಳಗ್ಗೆ ನಿನ್ನ ಮಟನ್ ಏನು ಹಾಕಿಲ್ಲ ಅವನಿಗೆ, ಚಿಕನ್ ಮಟನ್ ಕಾಯ್ತಾ ಇದ್ದಾನೆ. ಲಿಯೋ ಇನ್ನು ಅರ್ಧ ಅವರ್ ನೀರು ಹಾಕ್ತೀನಿ. ಸೊ ಫ್ರೆಂಡ್ಸ್ ಕ್ಲೈಮೇಟ್ ನೆನ್ನೆಲ್ಲ ಮಳೆ ಬಿತ್ತು, ಇವತ್ತು ಫುಲ್ಲು ಬಿಸಿ ಇದೆ ಇವತ್ತು. ಸೊ ಯಾಕೋ ಐಸ್ ತಿನ್ಬೇಕು ಅನಿಸ್ತಾ ಇದೆ. ಸೊ ನಾವು ಫ್ರಿಜ್ಜಲ್ಲಿ ನೋಡೋಣ ಬನ್ನಿ ಯಾವ ಥರ ಐಸ್ ಇದೆ. ಸೊ ನಿಮ್ಮನೆ ಇದೇ ಥರ ಐಸ್ ಇದೆ ಕಮೆಂಟ್ ಮಾಡಿ. ಓ ನೋಡಿ ಫ್ರೆಂಡ್ಸ್ ನಮ್ಮ ಫ್ರಿಜ್ಜಲ್ಲಿ ಯಾವ ಥರ ಇದೆ, ಹುಣಸೆ ಹಣ್ಣು ಇವೆಲ್ಲ ಇಕ್ಕಿರ್ತಾರೆ. ನಿಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇದೇ ಥರ ಇಕ್ಕಿದ್ರೆ ಕಮೆಂಟ್ ಮಾಡಿ. ಮತ್ತು ಐಸ್ ಕ್ರೀಮ್ ನೋಡಿ, ಇದು ನಮ್ಮಮ್ಮ ತಂದಿಕ್ಕಿರೋದು 2 ರುಪೀಸ್ 1 ರುಪೀಸ್ದು ನಮ್ಮಮ್ಮ ತಿಂತಾರೆ ಇದನ್ನ. ನೋಡಿ ಫ್ರೆಂಡ್ಸ್ ಇನ್ನ ಚಿಕ್ಕ ಮಗು ಥರ ಒಂದೊಂದು ರೂಪಾಯಿ ಐಸ್ ತಿನ್ನೋದು ನಮ್ಮಮ್ಮ. ಲಿಯೋ ಏನಿದು? ನಮ್ ಲಿಯೋನ ಪರವಾಗಿಲ್ಲ, 10 ರೂಪಾಯಿ ಐಸ್ ಕ್ರೀಮ್ ತಿನ್ನೋದು ಅವನು, ಸ್ಟ್ಯಾಂಡರ್ಡ್ ಬಾಯ್. ನಿನ್ ಕಲ್ಲ ಬಿಡು, ನನಗಿದು ನೀನ್ ಬೆಳಗ್ಗೆ ತಿಂದೆ ತಾನೆ ಬಿಡು. ಐಸ್ನೇ ನೋಡ್ತಾ ಇದ್ದಾನ ಅವನು. ಅಲ್ಲ ಬೇಕಾ ತಗ ಕುಚ್ಚು, ಬೇಡ ಬಿಡು, ನಿಂಗೆ ಆಮೇಲೆ ಕೊಡ್ತೀನಿ.
ಬೈ ಬೈ ನೀನು ಬೈಲಿ
ಹೋಗಲ್ಲಂತೆ.
ಬೈಲಿ
ಬಾ ಮಲ್ಕ ಬಾ, ಇಲ್ಲೇ ಬಾ, ರೂಮ್ ಕೊಡೋಣ ಬಾ ಬಾ.
ಬಾಯ್ಲಿ ಐಸ್ ಕೊಡ್ತೀನಿ, ಬಾಯ್ಲಿ ಐಸ್ ಕುಡಿಲ್ಲ, ಐಸ್ ಕುಡಿಲ್ಲ, ಬಾಯ್.
ಬನ್ನಿ ಹತ್ತು ಜಂಪ್.
ಫ್ರೆಂಡ್ಸ್, ಮುದ್ದೆ ಎಲ್ಲ ರೆಡಿ ಆಗಿದೆ. ಮಟನ್ ಸಾರು, ಮುದ್ದೆ, ಸೌತೆಕಾಯಿ, ಈರುಳ್ಳಿ.
ಹಾಂ ಹಾಂ
ನಮ್ಮ ಲಿಯೋ ಮಲ್ಕೊಂಡಿದ್ದಾರೆ.
ಹಾಂ, ಎಷ್ಟು ದಿನ ಮಾಡಿದಕ್ಕ ಬಂದ್ಬಿಡ್ತಾ ಲಕ್ಷಗಳ?
ನೋಡಿ ಫ್ರೆಂಡ್ಸ್, ಎಲ್ಲ ಬೈತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ.
ಹಾಂ,
ನಮ್ಮ ಮನೆಯೆಲ್ಲ ಬೈತಾ ಇದ್ದಾರೆ.
ಅದೇ ಎಷ್ಟು ದಿನ ಮಾಡ್ತಾನೆ ಇದ್ದೀಯ.
ಸೊ ಫ್ರೆಂಡ್ಸ್, ಬಟ್ಟೆ ಇಸ್ಕೊಂಬರೋಣ ಅಂತ ಹೋದ್ರಿ. ಸೊ ಬಟ್ಟೆ ಇಬ್ರಿಗೂ ಸೆಟ್ ಆಗಿಲ್ಲ. ಸೊ ಹೋಟ್ಲಿಗೆ ಬಂದಿದ್ದೀರಿ ಊಟ ಮಾಡೋಣ ಅಂತ.
ಬಂದಿದ್ದು ತಿನ್ನೋದಕ್ಕೋಸ್ಕರ.
ಸೊ ಫ್ರೆಂಡ್ಸ್, ಫಸ್ಟ್ ಏನು ಆರ್ಡ್ರ್ ಮಾಡಿದ್ರಿ? ಏನು ಇದು? ಹಾಂ, ಇವರೇನು ಮ್ಯಾಂಚೂಸ್ ಸೂಪ್ ಅಂತ ಆರ್ಡರ್ ಮಾಡಿದ್ದಾರೆ. ಗೋಬಿ ಮಂಚೂರಿಯನಾ?
Baby corn Manchurian.
Baby corn Manchurian. ನಮ್ಮ ರಶ್ಮಿ ಫೋಟೋ ಹಿಡಿತಾ ಸ್ನ್ಯಾಪ್ ಹಾಕ್ಬೇಕಂತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ರೋಟಿ, ಮಶ್ರೂಮ್ ಕಡಾಯಿ ಮತ್ತು ಚಿಕನ್ ಲಾಲಿಪಾಪ್. ಕರೆಕ್ಟ್ ಇವಾಗ ಆವಾಗ ಮಿಸ್ಟೇಕ್ ಆಗಿ ಲಾಲಿಪಾಪ್ ಅಂದು ಇದು ಪಾಪ್ಕಾರ್ನ್ ಅಂದ್ಬಿಟ್ಟಿದ್ದೆ. ಸೊ ಡೆಕೋರೇಷನ್ ನೋಡಿ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲೆಲ್ಲ, ಕ್ಯಾರೆಟು ಗಿರೆಟ್ ಎಲ್ಲ. ನೆಕ್ಸ್ಟ್ ನಾವು ಸ್ಟೀಮ್ ರೈಸ್ ಮತ್ತು ಪಪ್ಪು ಸಾರು. ಸೊ ಇದು ಆಂಧ್ರ ಹೋಟ್ಲಾಗಿರೋದ್ರಿಂದ ಇದು ತರಿಸಿದ್ವಿ. ಲಾಸ್ಟ್ ಟೈಮ್ ನಾವು ಅಪ್ಪ ಅಮ್ಮ ಆ್ಯನಿವರ್ಸರಿಗೆ ಬಂದಿದ್ರಿ. ಸೊ ಮತ್ತೆ ಬಂದಿದ್ದೀರಿ ಟೇಸ್ಟ್ ಮಾಡೋಣ ಅಂತ.